Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ಕುಚ್ಚು ಬಂದ್ಬಿಟ್ಟು ಸ್ಟಾರ್ಟಿಂಗ್ ನಮಗೆ ಬೀಡ್ಸ್ ಕುಚ್ಚು ಹಾಕಕ್ಕೆ ಬರಲ್ಲ ಅಂತಾರಲ್ಲ, ಸೊ ಅವರಿಗೆಲ್ಲ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹಾಕೋದು ಅಷ್ಟೇ ತುಂಬ ಸುಲಭ ವಿಧಾನದಲ್ಲಿ ಹಾಕ್ಬೋದು. ಇದು ತುಂಬ ಅಂದರೆ ತುಂಬಾ ಬೇಗ ಆಗೋಗುತ್ತೆ. ಆ್ಯಂಡ್ ಬೇಕಾಗುವ ಮೆಟೀರಿಯಲ್ಸ್ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಗೋಲ್ಡನ್ ಜರಿ ತೊಗೊಂಡಿದ್ದೀನಿ, ಹಾಗೇನೆ ಸ್ಯಾರಿ ಕಲರ್ ಥ್ರೆಡ್ ಎರಡೆರಡು ತೊಗೊಂಡಿದ್ದೀನಿ ನಾನು. ನನ್ನ ಹತ್ರ ಇತ್ತು, ಸೊ ಅದರಿಂದಾಗಿ ಎರಡೆರಡು ತೊಗೊಂಡಿದ್ದೀನಿ. ಬೀಡ್ಸು, ಹೆಮ್ಮಿಂಗ್ ನೀಡಲೊಂದು, ಕುಚ್ಚು ಕಟ್ಟೋ ನೀಡಲೊಂದು ಇಷ್ಟು ಬೇಕಾಗುತ್ತೆ. ಹಂಗೇನೆ ಒಂದು ಕಟ್ಟರ್ ಕೂಡ ಬೇಕು ಈ ಡಿಸೈನ್ ಹಾಕೋದಕ್ಕೆ. ನೋಡಿ, ಇಲ್ಲಿ ನಾನು ಹೆಮ್ಮಿಂಗ್ ನೀಡಲ್ಗೆ ಎರಡು ದಾರದಲ್ಲಿ ನಾನು 3 ಲೇಯರನ್ನು ಸುತ್ಕೊಂಡ್ಬಿಟ್ಟು ಸೂಜಿಗೆ ದಾರವನ್ನು ಪೊನ್ಸ್ಕೊಂಡಿದ್ದೀನಿ. ನಂತರ ಒಂದು ಬೀಡ್ಸನ್ನು ಹಾಕ್ಕೊಂಡ್ಬಿಟ್ಟು ನೋಡಿ, ಈ ರೀತಿಯಾಗಿ ಕೆಳಗಡೆಯಿಂದ ಮೇಲ್ಗಡೆಗೆ ಹೆಲ್ಕೊಂಬಿಟ್ಟು ಸೂಜಿನ ಬೀಡ್ಸಿನ ಒಳಗಡೆಯಿಂದ ಹೆಲ್ಕೋಬೇಕಾಗುತ್ತದೆ. ಈ ರೀತಿಯಾಗಿ ಹೆಲ್ಕೊಂಬಿಟ್ಟು ಒಂದು 4 ಇಂಚಿನಷ್ಟು ಉದ್ದವನ್ನು ಕಟ್ ಮಾಡಿಬಿಟ್ಟು ಒಂದು ಗಂಟನ್ನು ಹಾಕೋಬೇಕು ನಾವು ಇವಾಗ. ನೋಡಿ, ಇವಾಗ ನಾನು ಒಂದು ಗಂಟನ್ನು ಹಾಕೊತಾ ಇದ್ದೀನಿ, ಗೊತ್ತಾಗ್ತೈತಲ್ಲ? ಒಂದು ಗಂಟನ್ನು ಕೂಡ ಹಾಕಿದ್ದಾಯಿತು. ತಿರ್ಗಾ ಕೂಡ ಇನ್ನೊಂದು ಸತಿ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಸೂಜಿಗೆ ನಾನು ಕೆಳಗಡೆಯಿಂದ ಮೇಲ್ಗಡೆಗೆ ದಾರವನ್ನು ಹೆಲ್ಕೋಬೇಕಾಗುತ್ತದೆ ನಾವು. ಇದಕ್ಕೆ ಗ್ಯಾಪ್ ಬಂದ್ಬಿಟ್ಟು ಒಂದು 1/4 ಇಂಚಿನಿಂದ ಹಾಫ್ ಇಂಚ್ ಅಷ್ಟೇ ಬಿಡಬೇಕು, ಜಾಸ್ತಿ ಬಿಡಬಾರ್ದು. ಹಾಫ್ ಇಂಚಿನ ಒಳಗಡೆನೇ ಬಿಡಬೇಕು. ನೋಡಿ, ಸೂಜಿನ ಬೀಡ್ಸಿನ ಒಳಗಡೆಯಿಂದ ತಿರ್ಗಾ ಎಳ್ಕೋಬೇಕಾಗುತ್ತದೆ ನಾವು. ನೋಡಿ, ಈ ರೀತಿಯಾಗಿ ಎಳ್ಕೊಂಬಿಟ್ಟು ತಿರ್ಗಾ ಕೂಡ ಅಷ್ಟೇ ನಾನು 3ರಿಂದ 4 ಇಂಚಿನಷ್ಟು ದಾರವನ್ನು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಗಂಟನ್ನು ಹಾಕ್ಕೊಂಬಿಟ್ಟು ಇವಾಗ ಎರಡೂ ಸೇರಿಸಿ ನಾವು ತಿರ್ಗಾ ಇನ್ನೊಂದು ಗಂಟನ್ನು ಹಾಕೋಬೇಕಾಗುತ್ತದೆ. ನೋಡಿ, ಇಲ್ಲಿ ನಾಟ್ ಏನಾಗ್ತಾ ಇದೀವಲ್ಲ ನಾವು, ಅಲ್ಲೇ ನಮಗೆ ಕುಚ್ಚು ಬರುತ್ತೆ. ಈ ಎರಡು ಬೀಡ್ಸಿನ ಮಧ್ಯದಲ್ಲಿ ಕುಚ್ಚು ಬರುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ ನೋಡಿಕೊಂಡು. ನೋಡಿ, ತಿರ್ಗಾ ಕೂಡ ಇನ್ನೊಂದು ಬೀಡ್ಸನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ಒಂದು 1 ಇಂಚ್ ಗ್ಯಾಪನ್ನು ಬಿಟ್ಕೊಳ್ಳೋಣ. ಸೂಜಿನ ಸೀರೆಯ ಕೆಳಗಡೆಯಿಂದ ಮೇಲ್ಗಡೆಗೆ ಹೆಲ್ಕೊಂಬಿಟ್ಟು ತಿರ್ಗಾ ಬೀಡ್ಸಿನ ಒಳಗಡೆಯಿಂದ ಸೂಜಿನ ಆಚೆಗೆ ಎಳ್ಕೊಂಬಿಟ್ಟು 3ರಿಂದ 4 ಇಂಚಿನಷ್ಟು ಉದ್ದಕ್ಕೆ ದಾರ ನಮಗೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟುದ್ದ ನಾನು 3ರಿಂದ 4 ಇಂಚಿನ ಅಷ್ಟೇ ಉದ್ದ ಕಟ್ ಮಾಡಿಬಿಟ್ಟು ನೋಡಿ ನಾಟನ್ನು ಹಾಕ್ತಾಯಿದ್ದೀನಿ. ಹಾಕಿದ್ದಾಗಿದೆ. ಇವಾಗ ಇನ್ನೊಂದು ಬೀಡ್ಸು ಕೂಡ ಅಷ್ಟೇ ನೋಡಿ, ಈ ರೀತಿಯಾಗಿ ಬೀಡ್ಸಿನ ಒಳಗಡೆಯಿಂದ ದಾರ ತೊಗೊಂಬಿಟ್ಟು ಕಟ್ ಮಾಡಿಬಿಟ್ಟು ಈ ರೀತಿ ನಾಟನ್ನು ಹಾಕ್ಕೋಬೇಕು. ಇವಾಗ ಈ ಎರಡು ಬೀಡ್ಸ್ಗಳ ದಾರವನ್ನು ತೊಗೊಂಬಿಟ್ಟು ಇನ್ನೊಂದು ನಾಟ್ ಹಾಕ್ಕೊಳ್ಳೋಣ. ನಾಟ್ ಹಾಕೋಬೇಕಾದ್ರೆ ನೀವು ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಲೂಸಾಗಿರೋ ಥರನೇ. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊತೀನಿ ಫ್ರೆಂಡ್ಸ್.
ಇದು ಬಂದ್ಬಿಟ್ಟು ತುಂಬಾ ಸಿಂಪಲು, ನಿಮ್ಗೆ ಟೈಮು ಕೂಡ ಅಷ್ಟೇ ತುಂಬ ಸೇವ್ ಆಗುತ್ತೆ. ಇದಕ್ಕೆ 60 ಮಿನಿಟ್ಸ್ ಬೇಕಾಗುತ್ತೆ. 1 ಅವರಲ್ಲಿ ನಿಮಗೆ ಸ್ಯಾರಿ ಫುಲ್ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ನೋಡಿ, ನಾನು ಬಂದ್ಬಿಟ್ಟು ಒಂದು ಕುಚ್ಚು ಗ್ರೀನ್ ಕಲರ್ ಕಟ್ಕೊತಾ ಇದ್ದೀನಿ, ಒಂದು ಕುಚ್ಚು ರೆಡ್ ಕಲರ್ ಕಟ್ಕೊತಾ ಇದ್ದೀನಿ. ಇವಾಗ ನೋಡಿ, ರೆಡ್ ಕಲರ್ದೆಲ್ಲ ಆಲ್ಮೋಸ್ಟ್ ಕಟ್ಬಿಟ್ಟಿದ್ದೀನಿ ಸ್ಯಾರಿ ಫುಲ್ಲು. ಇವಾಗ ಗ್ರೀನ್ ಕಲರ್ ಕುಚ್ಚನ್ನು ಕಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸೆಂಟ್ರಲ್ ಗ್ಯಾಪ್ ಏನಿರುತ್ತೆ ನಮಗೆ, ಆ ಗ್ಯಾಪಿನಲ್ಲಿ ನೀವು ಬೇಬಿ ಕುಚ್ಚು ಯಾವ ರೀತಿ ಕಟ್ಕೊತೀರೋ ಆ ರೀತಿಯಾಗಿ ಕಟ್ಕೋಬೇಕು. ಮೇಯ್ನ್ ಏನಪ್ಪ ಅಂದರೆ ಇದರಲ್ಲಿ ಗೋಲ್ಡನ್ ಜರಿನ ಟೈಟಾಗಿ ಸುತ್ತಬಿಟ್ಟು ಒಂದು 3ರಿಂದ 4 ಗಂಟೆಗಳನ್ನು ಹಾಕ್ಕೊಳ್ಳಿ. ತುಂಬ ಟೈಟಾಗಿರಬೇಕು ಕುಚ್ಚು. ಕುಚ್ಚು ಯಾವಾಗ ಟೈಟಾಗಿ ಕುತ್ಕೊಳ್ಳುತ್ತೋ ಆವಾಗ ನಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಕುಚ್ಚಿನ ಉದ್ದ ಬಂದುಬಿಟ್ಟು ನಾನು 1 ಇಂಚ್ ಅಷ್ಟೇ ಬಿಟ್ಟಿದ್ದೀನಿ, ಜಾಸ್ತಿ ಉದ್ದ ಬಿಟ್ಟಿಲ್ಲ. ಯಾಕಂದರೆ ಬೀಡ್ಸ್ ಇರುತ್ತಲ್ಲ, ಸೊ ಉದ್ದನೇ ಕಾಣಿಸುತ್ತೆ ಆಲ್ರೆಡಿ. ಬೀಡ್ಸು ಕೂಡ ನಮಗೆ ಆಲ್ಮೋಸ್ಟ್ 1/4 ಇಂಚಿನಷ್ಟು ಉದ್ದನೇ ಇರುತ್ತೆ. ಸೊ ಅದರಿಂದಾಗಿ ನಾನು ಕುಚ್ಚನ್ನು ಜಾಸ್ತಿ ಉದ್ದ ಬಿಟ್ಟಿಲ್ಲ, 1 ಇಂಚಿನಷ್ಟು ಉದ್ದನೇ ಬಿಟ್ಟಿದ್ದೀನಿ. ನೋಡಿ, ತಿರ್ಗಾ ಕೂಡ ಇನ್ನೊಂದು ಕುಚ್ಚನ್ನು ಕಟ್ಕೊತಾ ಇದ್ದೀವಲ್ಲ, ಗೋಲ್ಡನ್ ಜರಿನ ಕಟ್ ಮಾಡ್ಕೊಂಬಿಟ್ಟು ಈ ರೀತಿಯಾಗಿ ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ಒಂದು 4-5 ರೌಂಡನ್ನು ಸುತ್ತಬಿಟ್ಟು ತಿರ್ಗಾ ನಾವು ಒಂದು 4ರಿಂದ 5 ನಾಟುಗಳನ್ನು ಹಾಕೋಬೇಕು. ತುಂಬ ಟೈಟಾಗಿ ಹಾಕೋಬೇಕು. ನೋಡಿ, ಸ್ಯಾರಿ ಫುಲ್ ಫಿನಿಶ್ ಮಾಡಿದ್ದೀನಿ, ಇಷ್ಟೇ ಇರೋದು. ಇವಾಗ ನೋಡಿ, ಇದಕ್ಕೆ ಕುಚ್ಚಿನ ಸೆಂಟ್ರಿಗೆ ಸೂಜಿಯನ್ನು ಸುಚ್ಚಿಬಿಟ್ಟು ನಾವು ಈ ರೀತಿಯಾಗಿ ಒಂದು ಲೇಯರ್ ಜರಿ ಏನಿರುತ್ತೆ ಅದನ್ನು ಹೆಮ್ಮಿಂಗ್ ನೀಡಲ್ಗೆ ಸೇರಿಸ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಇದನ್ನು ಫಿನಿಶಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದೇ ರೀತಿ ನೋಡಿ, ಈ ಸ್ವಲ್ಪನೂ ಇದೆ, ಈ ಸ್ವಲ್ಪನೂ ಕೂಡ ಒಂದು 5 ಕುಚ್ಚೇನೋ ಇದೆ, 5 6 7 ಕುಚ್ಚಿದೆ. ಈ 7 ಕುಚ್ಚನ್ನು ಕೂಡ ನಾನು ಫಿನಿಶ್ ಮಾಡಿಬಿಟ್ಟು ನೀವು ಫುಲ್ ಫಿನಿಶ್ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಇವಾಗ ಇದು ಸ್ಯಾರಿ ಫುಲ್ ಫಿನಿಶ್ ಮಾಡಿದ್ದೀನಿ ನಾನು. ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ನಿಮಗೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ನೋಡಿದ್ರಲ್ಲ, ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾರ್ಯಾರು ಫಸ್ಟ್ ಟೈಮ್ ಬೀಡ್ಸ್ ಕುಚ್ಚು ಹಾಕ್ತಾ ಇದ್ದೀರಾ, ಈ ರೀತಿಯಾಗಿ ಟ್ರೈ ಮಾಡಿ, ಆ್ಯಂಡ್ ನಿಮಗೆ ತುಂಬಾ ಸುಲಭವಾಗಿ ಕೂಡ ಆಗೋಗುತ್ತೆ, ತುಂಬ ಬೇಗನೆ ಆಗೋಗುತ್ತೆ. ಈ ಕುಚ್ಚು ಹಾಕುವುದು ಇಷ್ಟೇ. ಯಾರಿಗಾದ್ರೂ ಇಷ್ಟ ಆಗಿದ್ರೆ please subscribe to my channel.